ಸ್ನೇಹಿತರೆ, ಇವತ್ತಿನ ಟಾಪಿಕ್ ಬಂದು ಜೋತು. ಪ್ರಶ್ನೆ 1, ಮದುವೆ ಆದಮೇಲೆ ಹುಡುಗಿಯರ ಸೊಂಟ ಏಕೆ ಜೋತು ಬೀಳುತ್ತದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ, ಜಾಸ್ತಿ ಯಾರು ಕೇಯಿಸಿಕೊಳ್ಳುತ್ತಾರೋ ಅವರ ಹೊಟ್ಟೆ ಯಾವಾಗಲೂ ಜೋತು ಬಿದ್ದಿರುತ್ತೆ. ಸ್ನೇಹಿತರೆ, ಎರಡನೆಯ ಪ್ರಶ್ನೆ, ಸೊಂಟ ಜೋತು ಬೀಳಬಾರದು ಅಂದರೆ ಹುಡುಗಿಯರು ಏನು ಮಾಡುತ್ತಾರೆ? ಇವರು ಇದನ್ನು ಪ್ರತಿಯೊಬ್ಬರು ಜಾಣ್ಮೆಯರಂಥ ಹುಡುಗಿಯರು ಖಂಡಿತ ಮಾಡ್ಕೋತಾರೆ ಸ್ನೇಹಿತರೆ. ಇದಕ್ಕೆ ಉತ್ತರ, ಊಟ ಮಾಡಿದ 2 ಗಂಟೆ ನಂತರ ಬಿಟ್ಟು ಗಂಡನ ಹತ್ತಿರ ಕೇಯಿಸಿಕೊಳ್ಳುತ್ತಾರೆ ಸ್ನೇಹಿತರೆ. ಇದು ನಿಜ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಮೂರನೇ ಪ್ರಶ್ನೆ, ಹೊಟ್ಟೆ ದಪ್ಪ ಆದರೆ ಗುಲಾಬ್ ಜಾಮೂನು ಏಕೆ ದಪ್ಪ ಆಗುತ್ತೆ? ಇದಕ್ಕೆ ಕಾರಣವೇನು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ, ಶರೀರ ದಪ್ಪ ಆದಾಗ ದೇಹ ಹಿಗ್ಗುತ್ತೆ ಹಾಗೂ ಕೊಬ್ಬು ಹೆಚ್ಚುತ್ತೆ, ಆಗ ಗುಲಾಬ್ ಜಾಮೂನ್ ಕೂಡ ಊದಿಕೊಳ್ಳುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ನಾಲ್ಕನೆಯ ಪ್ರಶ್ನೆ, ಸೊಂಟ ಜೋತು ಬಿದ್ದಿದ್ದರೆ ಅದನ್ನು ನೆಟ್ಟಗೆ ಮಾಡಿ ದಪ್ಪ ಮಾಡುವುದು ಹೇಗೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ, ಪ್ರತಿದಿನ ರಾತ್ರಿ ಕೇಯುವ ಮುನ್ನ ಕೊಬ್ಬರಿ ಎಣ್ಣೆಯನ್ನು ತೂತಿನೊಳಗೆ ಹಾಕಿ ಮಸಾಜ್ ಮಾಡಿದ್ರೆ ಖಂಡಿತ ದಪ್ಪ ಆಗುತ್ತೆ. ಇನ್ನು ಸ್ನೇಹಿತರೆ, ಐದನೆಯ ಪ್ರಶ್ನೆ, ಸೊಂಟವನ್ನು ಅಮುಕಿ ಅದಕ್ಕೆ ಒಂದು ಸಿಹಿ ಮುತ್ತು ಕೊಟ್ಟರೆ ಏನು ಲಾಭ? ಸ್ನೇಹಿತರೆ, ಇದಕ್ಕೆ ಉತ್ತರ, ಒಂದು ಸಿಹಿ ಮುತ್ತು ಕೊಡುವುದರಿಂದ ಅವರು ಅವರ ಸಿಹಿ ಬೆಲ್ಲವನ್ನು ಎತ್ತಿ ಕೊಡುತ್ತಾರೆ ಸ್ನೇಹಿತರೆ, ಆಗ ಮಜಾ ಮಾಡಬಹುದು.